ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to digital knowledge ಅಥವಾ D K twenty one C. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಸ್ಟೋರಿ ಹೇಳ್ತೀನಪ್ಪ ಅಂದರೆ ಅದು ಮೌರ್ಯ ಸಾಮ್ರಾಜ್ಯದ ಇತಿಹಾಸ ಬಗ್ಗೆ ನಿಮ್ಮ ಮುಂದೆ ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಮರೆಯದೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಓಕೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೌರ್ಯ ಸಾಮ್ರಾಜ್ಯವು ಕೆಲವೊಂದು ಪಾಯಿಂಟ್ಸ್ ನಮ್ಮ ಪಾಯಿಂಟ್ಸ್ ಮುಖಾಂತರ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇ ಪಾಯಿಂಟು, ಮೌರ್ಯ ಸಾಮ್ರಾಜ್ಯ ಉಗಮ ಹೇಗಾಯಿತು. ಸೊ ಎರಡನೇ ಪಾಯಿಂಟು, ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಯಾರು ಮಾಡಿದರು, ಅದು ಹೇಗಾಯಿತು ಅಂತೇಳಿ. ಸೊ ಮೂರನೇ ಪಾಯಿಂಟು, ಮೌರ್ಯರ ಪ್ರಸಿದ್ಧ ಮೌರ್ಯರ ಸಾಮ್ರಾಟರು ಯಾರು ಅಂತ ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ನಾಲ್ಕನೇ ಪಾಯಿಂಟು, ಮೌರ್ಯ ಸಾಮ್ರಾಜ್ಯದ ಸಾಹಿತ್ಯ ಆಧಾರಗಳು ಯಾವುವು ಅಂತೇಳಿ, ಮೌರ್ಯ ಸಾಮ್ರಾಜ್ಯದ ಸಾಮ್ರಾಟರು ಸ್ಥಾಪಿಸಿದಂಥ ಶಾಸನಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟು ಮೌರ್ಯ ಸಾಮ್ರಾಜ್ಯದ ಆಡಳಿತ ಇತಿಹಾಸ ಹೇಗಿದೆ ಅಂತ ಹೇಳಿ, ನೆಕ್ಸ್ಟ್ ಮೌರ್ಯ ಸಾಮ್ರಾಜ್ಯದ ಅವನತಿ ಅಂತೇಳಿ ಒಂದು ಏಳು ಪಾಯಿಂಟಲ್ಲಿ ನಿಮ್ಮ ಮೌರ್ಯ ಸಾಮ್ರಾಜ್ಯವನ್ನು ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಸೊ ಇವತ್ತಿನ ಪಾರ್ಟ್ ಒನ್ ವಿಡಿಯೋದಲ್ಲಿ ನಾವು ಇವಾಗ ತಿಳಿ ಏನು ತಿಳಿಯೋಣಪ್ಪ ಅಂದರೆ, ಮೌರ್ಯ ಸಾಮ್ರಾಜ್ಯದ ಉಗಮ ಹೇಗಾಯಿತು ಹಾಗೂ ಸ್ಥಾಪನೆ ಹೇಗಾಯಿತು, ಯಾರು ಮಾಡಿದರು, ನೆಕ್ಸ್ಟು ಮೌರ್ಯ ಸಾಮ್ರಾಜ್ಯದ ಸಾಮ್ರಾಟರು ಯಾರು ಅಂತೇಳಿ ತಿಳಿತಾ ಹೋಗೋಣ ಫ್ರೆಂಡ್ಸ್. ಓಕೆ, ಇವಾಗ ಮೌರ್ಯ ಸಾಮ್ರಾಜ್ಯ ಭಾರತವನ್ನು ಒಗ್ಗೂಡಿಸಿದಂಥ ಮೊದಲ ದೊಡ್ಡ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ. ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತ್ನಾಲ್ಕರಿಂದ ಕ್ರಿಸ್ತಪೂರ್ವ ನೂರ ಎಂಬತ್ತೈದರವರೆಗೆ ಅಸ್ತಿತ್ವದಲ್ಲಿದ್ದಂಥ ಈ ಸಾಮ್ರಾಜ್ಯ ಮೌರ್ಯ ಚಕ್ರವರ್ತಿಗಳಿಂದ ಆಳಲ್ಪಟ್ಟಿತು. ಇದರ ತುತ್ತ ತುದಿಯಲ್ಲಿ ಆಧುನಿಕ ಭಾರತ ಭಾಗವನ್ನು ಒಳಗೊಂಡಿತ್ತಲ್ಲದೆ ಪಾಕಿಸ್ತಾನ, ಭಾಗಶಃ ಅಫ್ಘಾನಿಸ್ತಾನಗಳನ್ನು ಒಗ್ ಒಳಗೊಂಡಿತ್ತು. ಮೌರ್ಯರ ಏಳಿಗೆ ಭಾರತದಲ್ಲಿ ಭಾರತ ಇತಿಹಾಸದಲ್ಲಿ ಕತ್ತಲೆಯಿಂದ ಬೆಳಕಿನತ್ತ ಕಾಲಿಡುವಂಥ ಕಾಲ ಎಂದು ವಿ ಎ ಸ್ಮಿತ್ ಅವರು ಹೇಳಿದ್ದಾರೆ. ಅಂದರೆ ಮೌರ್ಯರ ಏಳಿಗೆಯ ಭಾರತದ ಇತಿಹಾಸದಲ್ಲಿ ಕತ್ತಲೆಯಿಂದ ಬೆಳಕಿನತ್ತ ಕಾಲಿಡುವಂಥ ಕಾಲ ಎಂದು ವಿ ಎ ಸ್ಮಿತ್ ಅವರು ಹೇಳಿದ್ದಾರೆ. ನೆಕ್ಸ್ಟ್ ಮೌರ್ಯ ಸಾಮ್ರಾಜ್ಯವು ಉಗಮ ಹೇಗಾಯಿತು ಅಂತ ಹೇಳಿ ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಮಗಧ ಅಂದರೆ ಇಂದಿನ ಬಿಹಾರ್ ರಾಜ್ಯದಲ್ಲಿರುವಂಥ ಒಂದು ಭಾಗ ಮಗಧ ಸಾಮ್ರಾಜ್ಯ ಅಂತೇಳಿ. ಮಗಧ ಪ್ರದೇಶದಲ್ಲಿ ಇದ್ದಂಥ ಹದಿನಾರು ಗಣರಾಜ್ಯವನ್ನು ಸೋಲಿಸಿ ಹರ್ಯಂಕ ವಂಶದವರು ಪ್ರಬಲ ಸಾಮ್ರಾಜ್ಯವನ್ನು ಕಟ್ಟಿದರು. ನಂತರ ಮಗಧವನ್ನು ನಂದ ವಂಶದವರು ಸುಮಾರು ಅರವತ್ತು ವರ್ಷಗಳ ಕಾಲ ಆಳಿದರು. ಅಲೆಕ್ಸಾಂಡರನ ದಂಡಯಾತ್ರೆ ನಂದ ವಂಶದವರನ್ನು ಎದುರಿಸುವ ಮುನ್ನವೇ ಹಿಂತಿರುಗಿತ್ತು. Alexander ನಂದ ವಂಶದವರನ್ನು ಎದುರಿಸುವಂಥ ಮುನ್ನವೇ ಹಿಂತಿರುಗಿ ಹೋದರು. ಸೊ alexander ಭಾರತದಿಂದ ಹಿಂದಿರುಗಿ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತ್ನಾಲ್ಕರಲ್ಲಿ ನಿಧನರ ನಿಧನನಾದ ನಂತರ ಭಾರತದಲ್ಲಿನಂಥ ಆತನ ಸಾಮ್ರಾಜ್ಯವು ಹಂಚಿ ಹೋಗಲಾರಂಭಿಸಿತು. ಆಗ ಸೃಷ್ಟಿಯಾದ ಅವಕಾಶವನ್ನು ಭಾರತದಲ್ಲಿ ಉಪಯೋಗಿಸಿಕೊಂಡಿದ್ದು ಚಂದ್ರಗುಪ್ತ ಮೌರ್ಯ. ಮೊಟ್ಟ ಮೊದಲ ಬಾರಿಗೆ ಭಾರತದ ರಾಜಕೀಯ ಐಕ್ಯತೆಯನ್ನು ಸ್ಥಾಪಿಸಿ ಸಣ್ಣ ಪುಟ್ಟ ಸಂಸ್ಥಾನಗಳನ್ನು ಒಗ್ಗೂಡಿಸಿ ಏಕಚಕ್ರಾಧಿಪತ್ಯದ ಅಡಿಯಲ್ಲಿ ಆಡಳಿತ ನಡೆಸಿದಂಥ ಭಾರತದ ಮೊಟ್ಟ ಮೊದಲ ದೊರೆ ಚಂದ್ರಗುಪ್ತ ಮೌರ್ಯ. ನೆಕ್ಸ್ಟು ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಹೇಗಾಯಿತು? ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಗೆ ಮೂಲ ಕಾರಣವೇ ತಕ್ಷಶಿಲೆಯ ಅರ್ಥಶಾಸ್ತ್ರಜ್ಞ ಚಾಣಕ್ಯ ಅಥವಾ ಕೌಟಿಲ್ಯ. ತಕ್ಷಶಿಲೆಯವನಾಗಿದ್ದಂಥ ಚಂದ್ರಗುಪ್ತ ಅನೇಕ ಬಾರಿ ಗ್ರೀಕರ ಯುದ್ಧ ನೀತಿಗಳನ್ನು ಗಮನಿಸಿದ್ದ. alexander ಸಾಮ್ರಾಜ್ಯದ ಅವನತಿ ನಂತರ ಗ್ರೀಕರ ಯುದ್ಧ ತಂತ್ರಗಳೊಂದಿಗೆ ತನ್ನ ತಂತ್ರಗಳನ್ನು ಸೇರಿಸಿ ಚಾಣಕ್ಯ ಅಥವಾ ಕೌಟಿಲ್ಯನ ಸಹಾಯದಿಂದ ಮಗಧ ರಾಜ್ಯದ ನಂದವಂಶದ ದೊರೆಯಾಗಿದ್ದಂಥ ಧನನಂದನನ್ನು ಅಧಿಕಾರದಿಂದ ಕೆಳಗಿಳಿಸಿ ಅಥವಾ ಅವನನ್ನು ಸಾಯಿಸಿ ಗಂಗಾ ನದಿ ತೀರದಲ್ಲಿ ತನ್ನ ಪ್ರ ಸಾಮ್ರಾಜ್ಯವನ್ನು ಅಂದರೆ ಮೌರ್ಯ ಸಾಮ್ರಾಜ್ಯವನ್ನು ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೊಂದರಲ್ಲಿ ಚಂದ್ರಗುಪ್ತ ಮೌರ್ಯನು ಸ್ಥಾಪಿಸಿದ. ನಂತರ ಇಂದಿನ ಪಂಜಾಬನ್ನು ಸಹ ಗೆದ್ದು ತಕ್ಷಶಿಲೆಯವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದ. ಸೊ ನೋಡಿ, ಮೌರ್ಯ ಸಾಮ್ರಾ ಸಾಮ್ರಾಜ್ಯದ ಪ್ರಸಿದ್ಧ ಸಾಮ್ರಾಟರು ಯಾರ್ಯಾರು ಅಂತೇಳಿ, ಓಕೆನಾ? ಸೊ ನಾನು ಇವಾಗ ಮೌರ್ಯ ಸಾಮ್ರಾಟರಲ್ಲಿ ಮೂವರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದವರು ಚಂದ್ರಗುಪ್ತ ಮೌರ್ಯ, ಆಮೇಲೆ ಬಿಂದುಸಾರ, ಆಮೇಲೆ ಅಶೋಕ. ಸೊ ಇವರು ಮೂವರು ಪ್ರಸಿದ್ಧ ಅರಸರು ಅಂತ ಹೇಳ್ಬೋದು ಚಂದ್ರ ಮೌರ್ಯ ಸಾಮ್ರಾಜ್ಯ ಸಾಮ್ರಾಜ್ಯದಲ್ಲಿ. ಚಂದ್ರಗುಪ್ತ ಮೌರ್ಯರ ಬಗ್ಗೆ ತಿಳಿತಾ ಹೋಗೋಣ. ಮೊಟ್ಟ ಮೊದಲ ಬಾರಿಗೆ ಭಾರತದ ರಾಜಕೀಯ ಐಕ್ಯತೆಯನ್ನು ಸಾಧಿಸಿ ಸಣ್ಣ ಪುಟ್ಟ ಸಂಸ್ಥಾನಗಳನ್ನು ಒಟ್ಟುಗೂಡಿಸಿ ಏಕಚಕ್ರಾಧಿಪತ್ಯದ ಅಡಿಯಲ್ಲಿ ಆಡಳಿತ ನಡೆಸಿದಂಥ ಭಾರತದ ಮೊಟ್ಟ ಮೊದಲ ದೊರೆ ಚಂದ್ರಗುಪ್ತ ಮೌರ್ಯ. ಪ್ರಥಮ ಬಾರಿಗೆ ವಿದೇಶಿ ದೊರೆಗಳೊಂದಿಗೆ ಸಂಬಂಧ ಹೊಂದಿದ ಹೊಂದಿದಂಥ ದೊರೆ ಅಂತಲೇ ಹೇಳ್ಬೋದು. ಇವರೇ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಇವನು ಹುಟ್ಟಿನಿಂದ ಕ್ಷತ್ರಿಯನಾಗಿರದೆ ಕೆಳವರ್ಗದವನಾಗಿದ್ದನಂತೆ. ಕ್ರಿಸ್ತಪೂರ್ವ ಮುನ್ನೂರ ಐದರಲ್ಲಿ ಅಲೆಕ್ಸಾಂಡರನ ರಾಜ್ಯಪಾಲನಾದ ಸೆಲ್ಯೂಕಸ್ ನಿಕಟರನನ್ನು ಸೋಲಿಸಿ ಐದು ನೂರು ಆನೆಗಳ ಬದಲಿಗೆ ಕಾಬೂಲ್, ಕಂದಹಾರ್ ಮತ್ತು ಮೀರತ್ ಪ್ರಾಂತ್ಯಗಳನ್ನು ಪಡೆದನು. ಅಲ್ಲದೆ ಸೆಲ್ಯೂಕಸ್ನ ಮಗಳನ್ನು ಸಹ ಮದುವೆಯಾದನು. ನೆಕ್ಸ್ಟ್, ಸೆಲ್ಯೂಕಸನು ತನ್ನ ರಾಯಭಾರಿಯಾದಂಥ ಮೆಗಸ್ತಾನಿಸನನ್ನು ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಕಳುಹಿಸಿದನು. ಮೆಗಸ್ತಾನಿಸನು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಮಾಹಿತಿ ನೀಡುವಂಥ ಇಂಡಿಕಾ ಎಂಬ ಗ್ರೀಕ್ ಕೃತಿಯನ್ನು ರಚಿಸಿದನು ಅಂತಲೇ ಹೇಳ್ಬೋದು. ಇವನು ತನ್ನ ಆಳ್ವಿಕೆಯ ಕೊನೆಯ ದಿನಗಳಲ್ಲಿ ಜೈನ ಧರ್ಮಕ್ಕೆ ಮತಾಂತರ ಹೊಂದಿ ಸಿಂಹಾಸನವನ್ನು ಕ್ರಿಸ್ತಪೂರ್ವ ಮುನ್ನೂರರಲ್ಲಿ ತ್ಯಜಿಸಿ ನೇತಿ ಭದ್ರಭಾವನೊಂದಿಗೆ ಕರ್ನಾಟಕದ ಶ್ರವಣಬೆಳಗೊಳಕ್ಕೆ ಆಗಮಿಸಿ ಸಲ್ಲೇಖನ ವ್ರತವನ್ನಾಚರಿಸಿ ಮರಣ ಹೊಂದಿದನು. ಓಕೆ, ಇವಾಗ ಫ್ರೆಂಡ್ಸ್, ಸಲ್ಲೇಖನ ವ್ರತ ಅಂದರೆ ಏನಂತ ನಿಮ್ಗೆ ಗೊತ್ತಿದೆಯಲ್ಲ? ಸಲ್ಲೇಖನ ವ್ರತ ಏನಪ್ಪ ಅಂದರೆ, ಸಲ್ಲೇಖನ ಎಂದರೆ ತೆಳುವಾಗುವುದು, ಎಂದರೆ ಆಹಾರ ಅಥವಾ ಮತ್ತು ಪಾನೀಯಗಳಿಂದ ಕ್ರಮೇಣವಾಗಿ ದೂರವಿರುವುದು ಎಂದರ್ಥ. ಸಲ್ಲೇಖನ ಜೈನ ಧರ್ಮ ಜ ಸಲ್ಲೇಖನ ಜೈನ ಧರ್ಮೀಯರು ಮಾಡುವಂಥ ಒಂದು ಕಠಿಣ ವ್ರತ. ಜೈನ ಧರ್ಮದ ಅನುಸಾರವಾಗಿ ಪ್ರತಿ ಪ್ರತೀಕಾರವಿಲ್ಲದೆ ಅಥವಾ ಉಪಸರ್ಗವಾಗಲಿ, ಮುದಿತನವಾಗಲಿ ಅಥವಾ ರೋಗವಾಗಲಿ ಬಂದೊದಗಿದ್ದಲ್ಲಿ ಮೋಕ್ಷ ಅಥವಾ ಸದ್ಗತಿಗಾಗಲಿ ಧರ್ಮಪೂರ್ವಕವಾಗಿ ಶರೀರ ತ್ಯಾಗ ಮಾಡುವಂಥ ವಿಧಿಗೆ ಸಲ್ಲೇಖನ ವ್ರತ ಎಂದು ಕರೆ ಕರೆಯುತ್ತಾರೆ. ನೆಕ್ಸ್ಟ್, ಆತನ ಕರ್ನಾಟಕದ ಶ್ರವಣ ಬೆಳಗೊಳದ ನೆಲೆಸಿದಂಥ ಬೆಟ್ಟವು ಚಂದ್ರಗಿರಿ ಎಂದು ಆತನಿಂದ ನೇಮಿಸಲ್ಪಟ್ಟ ದೇವಾಲಯವು ಚಂದ್ರಗುಪ್ತ ಬಸದಿ ಎಂದು ಹೆಸರಾಗಿದೆ. ಚಂದ್ರಗುಪ್ತ ಬಸದಿ ಅಂತ ಕರೀತಾರೆ. ಇದು ನಮ್ಮ ಕರ್ನಾಟಕದ ಶ್ರವಣ ಬೆಳಗೊಳದಲ್ಲಿದೆ.
ನೆಕ್ಸ್ಟ್ ಬಿಂದುಸಾರ ತಮ್ಮ ಬರ್ತಾನ. ಬಿಂದುಸಾರ ಕ್ರಿಸ್ತ ಕ್ರಿಸ್ತಪೂರ್ವ ಮುನ್ನೂರರಿಂದ ಮುನ್ನೂರ ಇನ್ನೂರ ಎಪ್ಪತ್ತ ಮೂರರವರೆಗೆ ಆಳ್ವಿಕೆ ನಡೆಸ್ತಾನೆ. ಚಂದ್ರಗುಪ್ತನ ಮರಣ ನಂತರ ಅವನ ಮಗನಾದ ಬಿಂದುಸಾರನು ಅಧಿಕಾರಕ್ಕೆ ಬಂದನು. ಇವನಿಗೆ ಇಬ್ಬರು ಮಕ್ಕಳು, ಸುಶೀಮ ಮತ್ತು ಅಶೋಕ ಅಂತೇಳಿ. ಇವನನ್ನು ಗ್ರೀಕ್ ದೊರೆಗಳು ಅಮಿತ್ರಘಾತ ಎಂದು ಕರೆದಿದ್ದಾರೆ. ಇವನಿಗೆ ಹುಟ್ಟುವಾಗಲೇ ಇವನ ಹಣೆ ಮೇಲೆ ಇದ್ದ ವಿಷದ ಬಿಂದುವಿನಿಂದಲೇ ಅವನಿಗೆ ಬಿಂದುಸಾರ ಎಂದು ಹೆಸರು ಬಂದಿತು. ಸಿರಿಯಾದ ದೊರೆ ಒಂದನೇ ಆಂಟಿಕೋಸ್ ಇವನ ಆಸ್ಥಾನಕ್ಕೆ ಡೈಮಕೋಸ್ ಎಂಬ ರಾಯಭಾರಿಯನ್ನು ಕಳುಹಿಸಿದನು. ಚಂದ್ರಗುಪ್ತ ಮೌರ್ಯನ ಮೊಮ್ಮಗನಂತಾನೆ ಹೇಳ್ಬೋದು. ಇವನು ಮೌರ್ಯ ಸಾಮ್ರಾಜ್ಯದ ಅರಸರಲ್ಲಿ ಪ್ರಸಿದ್ಧ ಅರಸ ಅಂತಲೇ ಹೇಳ್ಬೋದು. ಕ್ರಿಸ್ತಪೂರ್ವ ಇನ್ನೂರ ಎಪ್ಪತ್ತ್ಮೂರರಿಂದ ಇನ್ನು ಇನ್ನೂರ ಮೂವತ್ತೆರಡರವರೆಗೆ ತಮ್ಮ ಆಳ್ವಿಕೆಯನ್ನು ನಡೆಸ್ತಾರೆ. ಭಾರತದ ದಾರ್ಶನಿಕ ದೊರೆ ಅಶೋಕ. ಮೌರ್ಯ ಸಾಮ್ರಾಜ್ಯದ ಅತಿ ಪ್ರಸಿದ್ಧ ಚಕ್ರವರ್ತಿ ಸಾಮ್ರಾಟ ಅಶೋಕ. ಬಿಂದುಸಾರನ ಮಗನಾದಂಥ ಇವನು ಉಜ್ಜಯಿನಿ ಪ್ರಾಂತ್ಯದ ರಾಜ್ಯಪಾಲನಾಗಿದ್ದನು. ನಂತರ ತಕ್ಷಶಿಲೆ ಸುಶೀಮನಿಂದ ವಶಪಡಿಸಿಕೊಂಡನು. ಅಂದರೆ ಅವನ ತಮ್ಮನಿಂದಲೇ ವಶಪಡಿಸಿಕೊಂಡನು. ಅಶೋಕನ ಸಿಂಹಾಸನದ ಬಗ್ಗೆ ಮೊದಲು ಭವಿಷ್ಯ ನುಡಿದವನು ದಿವ್ಯವದನ ಅಂತೇಳಿ. ದಿವ್ಯವದನ. ಬೌದ್ಧ ಕೃತಿಯಾದ ದೀಪವಂಶವು ಅಶೋಕನ ತನ್ನ ತೊಂಬತ್ತೊಂಬತ್ತು ಸಹೋದರರನ್ನು ಕೊಂದು ಅಧಿಕಾರಕ್ಕೆ ಬಂದನೆಂದು ತಿಳಿಸುತ್ತದೆ. ದೀಪವಂಶವು ಕೃತಿ, ಅದು ಬೌದ್ಧ ಕೃತಿ. ಸೊ ಅದರಲ್ಲಿ ಹೇಳುತ್ತೆ ತನ್ನ ಸಹೋದರ ತೊಂಬತ್ತೊಂಬತ್ತು ಸಹೋದರರನ್ನು ಕೊಂದು ಅಧಿಕಾರಕ್ಕೆ ಬಂದನಂತೇಳಿ ಅದರಲ್ಲಿ ತಿಳಿಸುತ್ತದೆ. ಆದರೆ ಈ ಅಂಶ ನಂಬಲಾರ್ಹವಲ್ಲ. ಅಶೋಕನು ತನ್ನ ಆಳ್ವಿಕೆಯನ್ನು ಆಳ್ವಿಕೆಯ ಒಂಬತ್ತನೇ ವರ್ಷದಲ್ಲಿ ಅಂದರೆ ಕ್ರಿಸ್ತಪೂರ್ವ ಇನ್ನೂರ ಅರವತ್ತೊಂದರಲ್ಲಿ ಕಳಿಂಗದ ಮೇಲೆ ಯುದ್ಧ ಮಾಡಿ ಅದನ್ನು ಜಯಿಸಿದ್ದು ಅವನ ಬದುಕಿನ ಮಹತ್ವದ ತಿರುವಿಗೆ ಕಾರಣವಾಯಿತು. ಈ ಯುದ್ಧದಲ್ಲಿ ರಕ್ತಪಾತ, ಸಾವು ನೋವುಗಳಿಂದ ಬೇಸತ್ತ ಅಶೋಕನು ಬೌದ್ಧ ಮತಾನುಯಾಯಿಯಾದನು. ಬೌದ್ಧ ಮತಾನುಯಾಯಿಯಾಗಿ ಇನ್ನೊಂದು ಯುದ್ಧ ಸಾರುವುದಿಲ್ಲವೆಂದು ನಿರ್ಧರಿಸಿ ಅವನು ತನ್ನ ಸಾಮ್ರಾಜ್ಯದಲ್ಲಿ ಭೇರಿಘೋಷಕ್ಕೆ ಬದಲಾಗಿ ಧರ್ಮ ಧರ್ಮಘೋಷಕ್ಕೆ ಮಹತ್ವ ನೀಡಿದ. ತನ್ನ ಆಳ್ವಿಕೆಯ ಹನ್ನೊಂದನೇ ವರ್ಷದಲ್ಲಿ ಬೋಧಗಯಕ್ಕೆ, ಇಪ್ಪತ್ತೊಂದನೇ ವರ್ಷದಲ್ಲಿ ಲುಂಬಿನಿಯಾಗಿ ಭೇಟಿ ಲುಂಬಿನಿಗೂ ಭೇಟಿ ನೀಡಿ ಲುಂಬಿನಿಯಲ್ಲಿ ಬುದ್ಧನ ರುಮ್ಮೆಂಡೈ ಸ್ತಂಭ ಶಾಸನವನ್ನು ಹೊರಡಿಸಿ ಅಲ್ಲಿನ ಜನರಿಗೆ ತೆರಿಗೆ ರಿಯಾಯಿತಿ ನೀಡಿದನು. ಅಶೋಕನು ಕಳಿಂಗ ಯುದ್ಧದ ನಂತರ ಬೌದ್ಧ ಸನ್ಯಾಸಿಯಾದ ಉಪಗುಪ್ತನ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಅವನು ಪಾಟಲಿಪುತ್ರದಲ್ಲಿ ನಡೆದ ಮೂರನೇ ಬೌದ್ಧ ಧರ್ಮದ ಸಮ್ಮೇಳನ ಆಶ್ರಯದಾತನಾಗಿದ್ದನು. ಅಶೋಕನು ತನ್ನ ಸಾಮ್ರಾಜ್ಯದಲ್ಲಿ ತನ್ನ ಸಾಮಾಜಿಕ ಸಾಮರಸ್ಯದ ತತ್ವವಾದ ಧರ್ಮವನ್ನು ಪ್ರಚಾರ ಮಾಡಲು ಧರ್ಮ ಮಹಾ ಮಾತ್ರರೆಂಬ ಅಧಿಕಾರಿಗಳನ್ನು ನೇಮಿಸಿದನು. ಅಶೋಕನ ಶಾಸನಗಳ ರಚನಾಕಾರರು ಉಪಗುಪ್ತ ಮತ್ತು ಲಿಪಿಕಾರ ಚಪಾಡ ಅಂತಲೇ ಹೇಳ್ಬೋದು. ಚಪಾಡ. ಅಶೋಕನ ಶಾಸನಗಳನ್ನು ಕಲೆ ಹಾಕಿದವರು ಬಿ ಎಲ್ ರೈಸ್ ಅಂತ B L Rice. Okay friends, ಇವತ್ತಿನ ಈ ವಿಡಿಯೋದಲ್ಲಿ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಇಷ್ಟು ಸಾಕು. ನೆಕ್ಸ್ಟ್ ವಿಡಿಯೋದಲ್ಲಿ ಮೌರ್ಯ ಸಾಮ್ರಾಜ್ಯದ ಆಡಳಿತ, ಶಾಸನಗಳು ಮತ್ತು ಸಾಹಿತ್ಯ ಆಧಾರ ಮತ್ತು ಅವರ ಅವರ ಅವನತಿ ಹೇಗಾಯ್ತು ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.